ಇವಾಗ ಶೇಂಗಾ ಉಂಡೆ ಮಾಡೋಕ್ಕೆ ಶೇಂಗಾನ ಈ ಥರ ಕೆಂಪಗೆ ಹುರ್ಕೊಂಡು ಸಿಪ್ಪೆ ತೆಗಿಬೇಕು. ಬನ್ನಿರಿ, ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಶೇಂಗಾ ಎಷ್ಟು ಪುಡಿ ಮಾಡ್ಕೊಂಡಿದ್ರಿ. ಇವಾಗ ಈ ಬೆಲ್ಲ ಎಷ್ಟು ಹಾಕಿರಮ್ಮ ಅಂದಾಜು?
ಒಂದು ಅರ್ಧ ಕಿಲೋ ಹಾಕ್ಯದ.
ಬೆಲ್ಲ ಅರ್ಧ ಕಿಲೋನಾ?
ಹ್ಞೂ.
ಶೇಂಗಾ ಅರ್ಧ ಕಿಲೋನಾ?
ಹ್ಞೂ, ಅರ್ಧ ಕಿಲೋ.
ಹ್ಞೂ, ಎರಡು ಸರಿ ಸರಿ ಆದ್ರೆ ಸಿಹಿ ಆಗಲ್ಲ?
ಇಲ್ಲ, ಏನಾಗಲ್ಲ.
ಏನಾಗಲ್ಲ. ಸ್ವೀಟ್ ತಿನ್ನೋರಿದ್ರೆ ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಹಾಕಿ, ಸ್ವೀಟ್ ತಿನ್ನಲ್ಲ ಅಂದರೆ ಕಾಲು ಕೆ ಜಿ ಇಲ್ಲ, ಹ್ಞೂ ಕಾಲು ಕೆ ಜಿ ಬೆಲ್ಲ ಹಾಕಲಿ, ಅರ್ಧ ಕೆ ಜಿ ಶೇಂಗಾ ಪುಡಿ ಹಾಕಲಿ.
ಹ್ಞೂ. ಹ್ಞೂ. ಶೇಂಗಾ. ಹ್ಞೂ.
ಕರೆಕ್ಟ್ ಅಲ್ಲ? ನಮ್ಮ ಅತ್ತೆ ಮಾಡ್ತಾಯಿದ್ದಾರೆ ಫ್ರೆಂಡ್, ಅದಕ್ಕೋಸ್ಕರ ನಾನು ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಬೇಕಾದರೆ ಎಳ್ಳು ಹಾಕ್ಬೋದು, ಎಳ್ಳು ಮತ್ತು ಬೇಕಾದರೆ ನೀವು ಗೋಡಂಬಿ ಮತ್ತು ಜಾಜಿಕಾಯಿನೂ ಕೂಡ ಹಾಕೋಬೋದು.
ಜಾಜಿ.
ಬಟ್ ನಾವೇನು ಹಾಕಿಲ್ಲ, ಜಸ್ಟ್ ಬೆಲ್ಲ ಶೇಂಗಾ ಪುಡಿ ಹಾಕಿದ್ರಿ, ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ಈ ಶೇಂಗಾದ ಉಂಡೆ ಮಾಡ್ತೀರಲ್ಲ, ಅದ್ರಲಿಂತ ಏನು ಅಂದ್ರೆ ಏನು ಶಕ್ತಿ ಬರ್ತದೆ ಏನು?
ಹ್ಞೂ. ಹಬ್ಬ ಹಬ್ಬಕ್ಕೆ ಇದು ಶಿವರಾತ್ರಿ ಹಬ್ಬಕ್ಕೆ ಮತ್ತು ನಾಗರಮಾಸೆ ಹಬ್ಬಕ್ಕೆ ಬೇಕಾಗ್ತಾವ.
ಹ್ಞೂ ಹಾಂ
ಇದು ನೀರಾರು ಇರ್ತಾರೆ.
ಹ್ಞೂ
ಇದು ರಾತ್ರಿ ಇದು ಪಳಾರ ಮಾಡಿ ಚುಡುವ ಇದು ಪಳಾರ ಮಾಡಿ ಇದು ಮಾಡ್ತಾರೆ.
ಹ್ಞೂ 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 ಅಂದ್ರೆ ಇದು ಆರೋಗ್ಯಕ್ಕೂ ಚಲೋನಾ?
ಆರೋಗ್ಯಕ್ಕೆ ಚಲೋ, ಶಕ್ತಿ ಬರ್ತದ.
ಅವಾಗ
ಅದು ಒಂದು ದಿನ ಒಂದು ಮುಂಜಾನೆ ಒಂದು ಉಂಡೆ ತಿನ್ನಬೇಕು, ಆರೋಗ್ಯ ಚಂದ.
ಹ್ಞೂ
ಹ್ಞೂ, ರಕ್ತ ಹುಟ್ಟುತ್ತದ. ಹ್ಞೂ.
ಶೇಂಗಾ ಉಂಡೆ ನೋಡ್ರಿ ಫೈನಲಿ ರೆಡಿ ಆಯಿತು. ಇನ್ನೂ ಸಖತ್ತಾಗಿ ಬಂದಿದೆ ಇದು. ಇನ್ನೂ ಬೇಕಾದರೆ ಎಳ್ಳು ಕೂಡ ಹಾಕೋಬೋದು ಅಂತ ಹೇಳಿದ್ದೀನಿ. ಸಖತ್ತಾಗಿ ಬಂದಿದೆ. ನಮ್ಮ ಅಮ್ಮಂಗೆ thanks ಹೇಳ್ರಿ, ನಮ್ಮ ಅತ್ತೆಗೆ.